ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಾರ್ಚ್ ತಿಂಗಳ ಗೋಚಾರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಗುರುಬಲ ಇರೋದ್ರಿಂದ ಇವರು ಯಾವುದೇ ರೀತಿಯ ಶುಭ ಕಾರ್ಯಗಳು, ಹೊಸ ವ್ಯಾಪಾರ ವ್ಯವಹಾರಗಳು, ಮದುವೆ ಕಾರ್ಯಗಳು ಅಥವಾ ಮನೆ ಕಟ್ತಕ್ಕಂಥದ್ದು, ಸೈಟ್ ತೆಗೆದುಕೊತಕ್ಕಂಥದ್ದು ಇನ್ನಿತರ ವಿಚಾರಗಳಿಗೆ ಅನುಕೂಲಕರವಾಗಿ ಇರ್ತದೆ. ಈ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಂಬೋದು ಭಾಳ ಉತ್ತಮ. ವಿಶೇಷವಾಗಿ ಈ ರಾಶಿಯವರಿಗೆ ನಾಗದೋಷದ ಎಫೆಕ್ಟ್ ಇರೋದ್ರಿಂದ ಗಣಪತಿ ದೇವರ ಆರಾಧನೆ ಅಥವಾ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಏರಿಳಿತಗಳ ಸಾಧ್ಯತೆ ಇರ್ತದೆ, ನೋಡಿಕೊಂಡು ಸರಿಯಾದ ಡಿಸಿಷನ್ ತೆಗೆದುಕೊಂಬೋದು ಬಹಳ ಉತ್ತಮ. ನೀವು ಒಂದು ವೇಳೆ ತುಂಬ ಲಾಂಗ್ ಜರ್ನಿ ಹೋಗ್ತಕ್ಕಂಥದ್ದು ಅಥವಾ ವಿದೇಶ ಯೋಗಗಳಿಗೆ ಹೋಗ್ತಕ್ಕಂಥ ಯೋಗಗಳಿದ್ದಂಥ ಒಂದು ಸಂದರ್ಭದಲ್ಲಿ ಮುಂಜಾಗ್ರತೆ ವಹಿಸ್ತಕ್ಕಂಥದ್ದು ಅಥವಾ ಆ ವಿಚಾರಗಳ ಸತ್ಯ ಸತ್ಯತೆಯನ್ನು ತಿಳ್ಕೊಂಡು ಪ್ರಯಾಣ ಮಾಡೋದು ಬಹಳ ಉತ್ತಮ. ಈ ಥರ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಿಮ್ಮ ಲಗೇಜು, ಹಣ, ಒಡವೆ, ವಸ್ತ್ರಗಳ ಬಗ್ಗೆ ಹೆಚ್ಚಿನ ಜಾಗೃತೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ವಿಶೇಷವಾಗಿ ನೀವು ಯಾರೋ ಹಣ ಕೊಡ್ತಾರೆ ಅಥವಾ ಆತ್ಮೀಯರು ಯಾರೋ ಸಹಾಯ ಮಾಡ್ತಾರೆ ಅಂತಕ್ಕಂಥ ಅಭಿಲಾಷೆ ಇಟ್ಕೊಂಡು ಯಾವುದೇ ರೀತಿಯ ಡಿಸಿಷನ್ಗೆ ಬರಲಿಕ್ಕೆ ಹೋಗಬೇಡಿ. ಅದೇ ರೀತಿಯಲ್ಲಿ ನೀವು ಏನಾದರೂ ಮಾಡಬೇಕು ಅಂತಂದರೆ ಅಕ್ಕಪಕ್ಕದವರ ಕಿರಿಕಿರಿ ಅಥವಾ ಒಂಥರ ನಿಮ್ಮ ಅಭಿವೃದ್ಧಿಯನ್ನು ಸಹಿಸ್ತಲೇ ಇರಲಿಕ್ಕೆ ಕಾರಣಗಳಿರ್ತವೆ, ನೋಡಿಕೊಂಡು ಹೆಜ್ಜೆಯನ್ನು ಇಡಿ. ಹಾಗೆ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ವ್ಯವಹಾರದಲ್ಲಿ ನಿರ್ಧಾರ ತೆಗೆದುಕೋಬೇಕಾದಾಗ ಯೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಿ. ವ್ಯವಹಾರ ಮಾಡಿ ಹಣನ ಕಳ್ಕೊಂಬುವ ಪರಿಸ್ಥಿತಿಗೆ ಹೋಗಬೇಡಿ. ಹಾಗೆ ಈ ರಾಶಿಯವರು ಹೆಚ್ಚಾಗಿ ಆರೋಗ್ಯದ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಕುಟುಂಬದಲ್ಲಿ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಸಹಕಾರ ಸಿಗದಲೇ ಇರುವ ಸಾಧ್ಯತೆಗಳಿರ್ತದೆ. ಹಾಗೆ ಪೂರ್ವ ಪುಣ್ಯ ಸ್ಥಾನಗಳು ಅಥವಾ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿಯೂ ಸಹ ಹೆಚ್ಚಿನ ಜಾಗರೂಕತೆಯನ್ನು ವಹಿಸೋದು ಬಹಳ ಉತ್ತಮ. ಮೊದಲನೇ ವಾರದ ಅಂತ್ಯದಲ್ಲಿ ಕೆಲವೊಂದು ಶುಭ ಫಲಾಫಲಗಳು ನಿಮಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಹಾಗೆ ಮೂರನೇ ವಾರದಲ್ಲೂ ಸಹ ವಿಶೇಷವಾದಂಥ ಫಲಾಫಲಗಳು ನಿಮಗೆ ಸಿಗ್ತವೆ. ಇನ್ನು ನೀವು ಏನಾದರೂ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕು ಅಂತ ಇದ್ದರೆ ಅಥವಾ ಸೈಟ್ ಖರೀದಿ ಮಾಡಬೇಕು ಅಂತ ಇದ್ದರೆ ಆದಷ್ಟು ಪೂರ್ವಾಭಿಮುಖವಾಗಿ ರೋಡ್ ಇರ್ತಕ್ಕಂಥ ಸ್ಥಳ, ಅಂದರೆ ಪಶ್ಚಿಮದ ಸೈಟು, ಅಥವಾ ಉತ್ತರದ ರೋಡ್ ಇರ್ತಕ್ಕಂಥ ಸ್ಥಳ ಅಂದರೆ ದಕ್ಷಿಣದ ಸೈಟನ್ನು ತೆಗೆದುಕೊತಕ್ಕಂಥದ್ದು ಭಾಳ ಉತ್ತಮ. ಯಾಕೆಂದರೆ ನೀವು ಇಲ್ಲಿ ಮನೆ ಕಟ್ಕೊಂಡ್ರು ಅಥವಾ ಇನ್ನೇನಾದರೂ ವ್ಯವಹಾರಕ್ಕೆ ಬಳಕೆ ಮಾಡಿಕೊಂಡ್ರು ಸಹ ಪೂರ್ವಕ್ಕೆ ರೋಡಿದ್ರೆ ಅದು ನಿಮಗೆ ಅಭಿವೃದ್ಧಿಯನ್ನು ಕೊಡ್ತದೆ. ಪೂರ್ವ ಈಶಾನ್ಯ ಆಗಿರ್ಬೋದು, ಉತ್ತರದ ಈಶಾನ್ಯವಾಗಿ ಇರ್ಬೋದು. ಈ ಸೈಟನ್ನು ಆಯ್ಕೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಸೈಟು ಚೌಕ ಇಲ್ಲ ಆಯತಾಕಾರವಾಗಿದ್ದು ಸಮತಟ್ಟಾಗಿರ್ತಕ್ಕಂಥ ಸ್ಥಳವನ್ನು ಆಯ್ಕೆ ಮಾಡ್ಕೊಂಬೋದು ಬಹಳ ಉತ್ತಮ. ನಿಮ್ಮ ರಾಶಿಗೆ ಮಂಗಳವಾರ, ಸೋಮವಾರ, ಶುಕ್ರವಾರ, ಭಾನುವಾರಗಳು ತುಂಬ ಶುಭಪ್ರದವಾಗಿರ್ತದೆ. ಈ ದಿನಗಳಲ್ಲಿ ನಿಮ್ಮ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಬಳಕೆ ಮಾಡ್ಕೊಂಬೋದು ಅಥವಾ ಅದಕ್ಕೆ ಸಂಬಂಧಿಸಿದ ವ್ಯವಹಾರಗಳನ್ನು ಮಾತಾಡೋದು ಬಹಳ ಉತ್ತಮ. ವಿಶೇಷವಾಗಿ ನೀವೇನಾದರೂ ವಾಹನಗಳನ್ನು ಖರೀದಿ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದಲ್ಲಿ ಕೆಂಪು ಬಣ್ಣ ಅಥವಾ ಹಳದಿ ಬಣ್ಣ ನಿಮಗೆ ಅತ್ಯಂತ ಶುಭಪ್ರದವಾಗಿರ್ತದೆ. ಈ ಕಲ್ಲರ್ಗಳನ್ನು ನೀವು ಆಯ್ಕೆ ಮಾಡಿಕೊಂಡು ತೆಗೆದುಕೊಂಬೋದು ಬಹಳ ಉತ್ತಮ. ಯಾವುದೇ ಕಾರಣಕ್ಕೂ ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇವನ್ನು ತೆಗೆದುಕೊಂಡಾಗ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸೋದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.